ಸತ್ಯ ಸಿದ್ಧರ ಕತಿಯ ಕೇಳಾರಿ ಪೂರ. ನಿಂಗಪ್ಪ ಮುತ್ಯಾರ ಜಾತರಿ ಬಲು ಜೋರ. ಸತ್ಯ ಸಿದ್ಧರ ಕತಿಯ ಕೇಳಾರಿ ಪೂರ. ನಿಂಗಪ್ಪ ಮುತ್ಯಾರ ಜಾತರಿ ಬಲು ಜೋರ.
ಸತ್ಯ ಶರಣರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತನ ಜಾತರಿ ಬಲು ಜೋರ. ಅತ್ತ ಸುಂದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತಾರ ಜಾತರಿ ಬಲು ಜೋರ.
ನಿಂಗಪ್ಪ ಮುತ್ಯಾರು ಇರುವುದು ಊರ. ಚಿಕ್ಕಲ್ಲಾಪುರದಾಗ ಅವರು ಇರುತ್ತಾರ.
ಸಿನಿಂಗವ್ವ
ಸಿನಿಂಗವ್ವನ ವಾಟಿಲೆ ಹುಟ್ಟಾರ. ಒಬ್ಬ ಮಗ ಹಾನಂತ ಪ್ರೀತಿಲ ಬೆಳಸಾರ. ಒಬ್ಬ ಮಗ ಹಾನಂತ ಪ್ರೀತಿಲ ಬೆಳಸಾರ.
ಸಾತ ಶರಣರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತಾರ ಜಾತರಿ ಬಲು ಜೋರ. ಸತ್ಯ
ತರ ಕಥೆಯ ಕೇಳಾರಿ ಪೂರ. ನಿಂಗಪ್ಪ ಮುತ್ಯಾನ ಜಾತರಿ ಬಲ ಜೋರ. ನಿಂಗಪ್ಪ ಮುತ್ಯಾರು ಹುಟ್ಟಿದ ಊರ. ಚಿಕ್ಕಲ್ಲಾಪುರದಾಗ ಅವರು ಇರುತ್ತಾರ. ಶಿನಿಂಗಪ್ಪ ಸಿಗಂಗವ್ವನ ವಾಟಿಲ ಹುಟ್ಟಾರ. ಒಬ್ಬ ಮಗ ಹಾನಂತ ಪ್ರೀತಿಲ ಬೆಳಸಾರ. ಒಬ್ಬ ಮಗ ಹಾನಂತ ಪ್ರೀತಿಲ ಬೆಳಸಾರ.
ಸಾತ ಸುಂದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ಯಾರ ಜಾತರಿ ಬಲ ಜೋರ.
ಸಣ್ಣ ವಯಸ್ಸಿನಾಗ
ಕುರಿಗಳ ಕೈದಾರ, ಸಂಜಿ
ಯಾಳಗ
ಮ್ಯಾಳೆ ಮ್ಯಾಲ ಮನಗ್ಯಾರ.
ಸಸಬಾಳ
ಬಾಳ ಊರಾಗ ಮೋರಮ ಸಡಗಾರ.
ಸಾರಿಯಾಗಿ ಗುರುವ ಮ್ಯಾಳಿಗೆ
ಜಿಗದಾರ.
ಆಕಾರ ಹೊಡೆದು ಗುರುವ
ಮ್ಯಾಳಿಗೆ ಜಿಗದಾರ.
ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ಯಾನ ಜಾತರಿ ಬಲ ಜೋರ. ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ಯಾನ ಜಾತರಿ ಬಲ ಜೋರ.
ಏನ್ ಮಸ್ತಾರ ಸಿದ್ದರಾಮ ಮಸ್ತಾರ?
ಏನ್ರಿ?
ಎಲ್ಲರ ನೀ ಅವ್ರ ಮಾತ ಇವ್ರ ಮಾತು ಕೇಳಿ ಎಲ್ಲಿ ಪದ ಕಟ್ಟಿ ಅವಸರ ಬವಸರ ಮಾಡಿ ಹಾಡಿ ಹೋಗುದಲ್ಲ.
ಓಂ ನಮಃ ಶಿವಾಯ.
ಸಂದಿನ ಮುಂದ ಸಂದ 8 ತಕ ಆಗ್ಬೇಕು ನಾಳೆಗೆ.
ಅಲ್ಲಲ್ಲ, ಸಾರಥ್ಯ ಏನತ್ತಳಿಕೆ ಭಾರತೀಯ.
ಅದಕ್ಕ ಒಂದು ನಮಗೊಂದು ಸೌಸ್ಯ ಆಗ್ಯದ ಸಸಬಾಳ ಊರಾಗ.
ಏನು ಬಾಬಾ?
ಏನಾಗ್ಯದಪ್ಪ ಅಂತಂದ್ರ, ಮಸ್ತರ್ ಹೇಳಿದ್ರು.
ಏನಪ್ಪ? ಏನ್ ಹೇಳ್ಯಾರ ಗುರುಜಿ ಅವರು?
ಪದೊಳಗ ಒಂದು ರುಂಡ ಕಡದು ರುಂಡ ಹಚ್ಚಿ ಜೀವಕಾಳ ತುಂಬ್ಯಾರ ತಿಳಿದ್ರು. ನಮಗ್ ಯಾವ್ದನೋ ಗೊತ್ತಿಲ್ಲ, ಅದು ಮುಂದಿನ ಪಳ್ಯಾಗ ಬಿಡಿಸಿ ಹೇಳ್ಬೇಕು ಅದು.
ಹೌದು.
ಅದು ಎಲ್ಲಿ ಆಗ್ಯದ, ಯಾವ ಸ್ನಾನದಾಗ ಆಗ್ಯದ, ಅದಕ್ಕೇನದ ಮುಂದಿನ ಪಾಳ್ಯದಾಗ ನಮ್ಗೆ ಯಾಕಂದ್ರೆ ತಿಳಿಸಿ ಹೇಳ್ಬೇಕು.
ಇಲ್ಲ, ನಮ್ಮ ಮುತ್ಯಾರ ಕತಿ ಬರ್ದಾರ, ಚಲೋ ಬರ್ದಾರ ಖರೆ. ಆದ್ರ ಅದು ರುಂಡ ಕಡ್ದು ರುಂಡ ಹಚ್ಚಿರತ್ತಂದಿಲ್ಲ, ಯಾವ ಸ್ಥಾನದಾಗ ಆಗ್ಯಾರ ಅನ್ನೋದು ಮುಂದಿನ ಸಂಧಿಗೆ ಹೇಳ್ಬೇಕು. ಯಾಕಂದ್ರೆ ನಮಗೊಂದೇ ತಿಳಿಬೇಕಲ್ಲ, ನಮ್ಮವ್ರದ್ದು ನಮಗೆ ಗೊತ್ತಿಲ್ಲ ಅಂದ್ರೆ ನೀ ಹೇಳಿದ್ರೆ ಚಲೋನೆ.
ಮತ್ ಹಿಂದಗಡೆ ರುಂಡ ಕಡೆ ರುಂಡಾಚರಣ ಮತ್ತೆ ಗಣಪತಿ ಗಣಪತಿ ಮೋರಯ್ಯ ಅಂದಿ.
ಏ ಅಡೆ.
ಸಣ್ಣ ವಯಸ್ಸಿನಾಗ
ಕುರಿಗಳ ಕೈದಾರ, ಸಂಜಿ ವಸ್ತಿಗೆ ಮ್ಯಾಳಿಗೆ ಮ್ಯಾಲ ಮನಗ್ಯಾರ.
ಸಸಬಾಳ
ಊರಾಗ ಮೋರಮ ಸಡಗಾರ.
ಸವಾರಿ ಆಗಿ ಗುರುವ ಮ್ಯಾಳಿಗೆ ಜಿಗದಾರ.
ಸವಾರಿ ಹಾಗೆ ಗುರುವ ಮ್ಯಾಳಿಗೆ ಜಿಗದಾರ.
ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ಯಾರ ಜಾತರಿ ಬಲ ಜೋರ.
ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ, ನಿಂಗಪ್ಪ ಮುತ್ತರ ಜಾತರಿ ಬಲ ಜೋರ.
ಸಸಾಬಾಳ ಊರ ಮಸೂತಿಗೆ ಬಂದಾರ,
ಸವಾರಿಯಾಗಿ
ಆಯಿ ಪಂಜಿಗೆ ಕೈಯ ಹಾಕ್ಯಾರ.
ಸಾಸಾಬಾಳ.
ಸಸಬಾಳ ಊರ ಇದೆ ಅಂದಾರ.
ಕೂದಾರಿ ಸಾಸಾಬಾಳ
ಊರ ಜನ ಗಾಬರಿಯಾಗ್ಯಾರ. ಸಾಸಾಬಾಳ ಊರ ಜನ ಗಾಬರಿಯಾಗ್ಯಾರ.
ಸತ್ಯ ಶರಣರ ಕಥೆಯ ಕೇಳಾರೆ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಸಾಸಾಬಾಳ ಊರ ಮಸೂತಿಗೆ ಬಂದಾರ, ಸವಾರಿ ಆಗಿ ಪಂಜಿಗೆ ಕೈಯ ಹಾಕ್ಯಾರ. ಸಾಸಾಬಾಳ ಊರ ಇದೆ ಅಂದಾರ.
ಕೂದಿದಾರಿ
ಊರನ
ಜನ ಎಲ್ಲ ಗಾಬರಿಯಾಗ್ಯಾರ. ಊರನ ಜನರೆಲ್ಲ ಗಾಬರಿಯಾಗ್ಯಾರ.
ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ತರ ಕಥೆಯ ಕೇಳಾರೆ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಸಾಸಾಬಾಳ ಊರ ಜನ ವಿಚಾರ ಮಾಡ್ಯಾರ,
ಸಿನಿಂಗಪ್ಪ
ಮುತ್ಯಾಗ ಹೋಗಿ ಕೇಳಾರ.
ಸತ್ತರವಾಲಿ
ದೇವರ
ಅವನಿಗೆ
ಬಂದಾರ. ಒಬ್ಬ ಮಗ ಹಾನಪ್ಪ ಬ್ಯಾಡು ಅಂದಾರ. ಒಬ್ಬ ಮಗ ಹಾನಂತ ಬ್ಯಾಡು ಅಂದಾರ.
ಸತ್ಯ ಸಿದ್ಧರ ಕಥೆಯ ಕೇಳಾರೆ ಪೂರ, ನಿಂಗಪ್ಪ ಮುತ್ತರ ಜಾತರಿ ಬಲ ಜೋರ.
ಸತ್ಯ ಕಥೆಯ ಕೇಳರೆ ಪೂರ ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಸಸಬಾಳ ಊರ ಜನ ಇಚ್ಛೆಯರು ಮಾಡ್ಯಾರ. ಸಿನಿಂಗಪ್ಪ ಮೋತ್ಯಾಗ ಹೋಗಿ ಕೇಳಾರ.
ನಿಮ್ಮ ಮಗನಿಗೆ
ನಿಮ್ಮ ಮಗನಿಗೆ ಸತ್ರುವಾಲಿ ದೇವರು ಬಂದಾರ. ಒಬ್ಬ ಮಗ ಹಾನಂತ ಬ್ಯಾಡು ಅಂದಾರ. ಒಬ್ಬ ಮಗ ಹಾನಂತ ಬ್ಯಾಡು ಅಂದಾರ.
ಸತ್ಯ ಸಿದ್ಧರ ಕಥೆಯ ಕೇಳರೆ ಪೂರ ನಿಂಗಪ್ಪ ಮುತ್ಯಾರ ಜಾತರಿ ಬಲ ಜೋರ. ಸತ್ಯ ಸಿದ್ಧರ ಕಥೆಯ ಕೇಳರೆ ಪೂರ ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಬೇಬೆ ಪಾತಿಮಾರ ಕತಿ ಕೇಳರಿ ಕೂರ.
ಬಡತನ
ಕಾಡತಿತ್ತು ಅವರಿಗೆ ವಿಪರೀತ. ಬಡತ ಕಾಡ್ತಿತ್ತು ಅವರಿಗೆ ವಿಪರೀತ.
ಸಾಧ್ಯ ಶರಣರ ಕಥೆಯ ಕೇಳರೆ ಪೂರ ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸಾಧ್ಯ ಸಿದ್ಧರ ಕಥೆಯ ಕೇಳರೆ ಪೂರ ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಹಠ ಮಾಡಿ ದೇವರ ಹಟ್ಟ ಹಿಡಿದಾರ. ಅದೇ ಕುದುರೆ ನನಗ ಬೇಕು ಅಂದಾರ.
ಸಸಬಾಳ
ಊರ ಜನ ಒಪ್ಪಿಗೆಯಾದಾರ.
ಸಿರಿ ಸಂಪತ್ತದ
ಬಾರ ಅವರು ಬೇಡಾರ. ಸಿರಿ ಸಂಪತ್ತ ಕೇಳಾರೆ ಅವರು ಬೇಡಾರ.
ಸಾಧ್ಯ ಸಿದ್ಧರ ಕಥೆಯ ಕೇಳರೆ ಪೂರ ನಿಂಗಪ್ಪ ಮುತ್ತಾರ ಜಾತರಿ ಬಲ ಜೋರ. ಸತ್ಯ ಸಿದ್ಧರ ಕಥೆಯ ಕೇಳರೆ ಪೂರ ನಿಂಗಪ್ಪ
ಮುತ್ತನ
ಜಾತರಿ ಬಲ ಜೋರ.
ಹಠ ಮಾಡಿ ದೇವರ ಹಠ ಎಡದಾರ. ಅದೇ ಕುದರ್.
ಅಟ್ಟೆ ತುಗಿ ಬಿಡು ಮಕ್ಕಳೇ, ಒಂದೇ ಹೇಳಿದ್ರ ನಿಮ್ಮ ಮನೆ ದೇವ್ರ ಆನಾಗಿತ್ತು.
ಹಠ ಮಾಡಿ ದೇವರ ಹಠ ಎಡದಾರ. ಅದೇ ಕುದರಿ ನನಗ ಬೇಕು ಅಂದಾರ. ಸಾಸಾಬಾಳ ಊರ ಜನ ಒಪ್ಪಿಗೆಯಾಗಾರ. ಹಿರಿಯ ಸಂಪತ್ತ ಸಂತಾನ ಅವರು ಬೇಡಾರ. ಹಿರಿಯ ಸಂಪತ್ತ ಸಂತಾನ ಅವರು ಬೇಡಾರ.
ಸಾಧ್ಯ ಸಿದ್ಧರ ಕಥೆಯ ಕೇಳರಿ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಾಲ ಜೋರ. ಸತ್ಯ ಸಿದ್ಧರ ಕಥೆಯ ಕೇಳರಿ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಾಲ ಜೋರ.
ಕತ್ತಲ ರಾತ್ರಿ ದಿನ ಸಾವರಿ ಮಾಡ್ಯಾರ. ಎರಡರದ ಒಂದ ಕೊಡತೀನಂದಾರ.
ಹೌದ್.
ಓರಾನ ಜನ ಎಲ್ಲ ಕೈಯ ಮುಗದಾರ. ಮಕ್ಕಳ ಸಂತಾನ ಅವರು ಬೇಡಾರ. ಮಕ್ಕಳ ಸಂತಾನ ಅವರು ಬೇಡಾರ.
ಸಾಧ್ಯ ಸಿದ್ಧರ ಕಥೆಯ ಕೇಳರಿ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸಾಧ್ಯ ಸಿದ್ಧರ ಕಥೆಯ ಕೇಳರಿ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಕತ್ತಲ ರಾತ್ರಿ ದಿನ ಸಾವರಿ ಮಾಡ್ಯಾರ. ಎರಡರದ ಗೊಂಚಾರು ಕೊಡತೀನಂದಾರ.
ಒಂದು ಅವರು
ಓರಾನ ಜನ ಎಲ್ಲ ಕೈಯ ಮುಗದಾರ. ಮಕ್ಕಳ ಸಂತಾನ ಅವರು ಬೇಡಾರ. ಮಕ್ಕಳ ಸಂತಾನ ಅವರು ಬೇಡಾರ.
ಸಾಧ್ಯ ಸಿದ್ಧರ ಕಥೆಯ ಕೇಳರಿ ಪೂರ, ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸಾತೆ ಸೇದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಊರನ ಜನ ಎಲ್ಲ ವಚನ ತಗೊಂಡಾರ. ಹುಡಿ ಕಟ್ಟಿ ಅವರಿಗೆ ಪಂಜಿ ಕೊಟ್ಟಾರ.
ಊರ ಗೌಡರ
ಕರ್ಕೊಂಡು ಪಂಜಿ ಕೊಟ್ಟಾರ. ಹೇಳಿಕೆ ಮಾಡುತ್ತ ಸಾಗಿ ನಡೆದಾರ.
ಹೇಳಿಕೆ ಮಾಡುತ್ತ ಸಾಗಿ ನಡೆದಾರ.
ಸಾತೆ ಸಿದ್ದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸಿದ್ದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ.
ಸಸಬಾಳ ಊರ ಜನ
ವಚನ ಮಾಡ್ಯಾರ. ಗೌಡನ ಕರಕೊಂಡು ಪಂಜಿ ಕೊಟ್ಟಾರ.
ಊರ
ಗೌಡನ ಕರ್ಕೊಂಡು ಪಂಜಿ ಕೊಟ್ಟಾರ. ಮುಂದಿನ ಸೂಚನ ಹೇಳು
ಹೇಳ್ಯಾರ.
ಮುಂದಿನ ಸೂಚನ ಅವರು ಹೇಳ್ಯಾರ.
ಸಾತೆ ಸಿದ್ದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತನ ಜಾತರಿ ಬಲ ಜೋರ. ಸಾತೆ ಸಿದ್ದರ ಕಥೆಯ ಕೇಳಾರೆ ಪೂರ. ನಿಂಗಪ್ಪ ಮುತ್ತರ ಜಾತರಿ ಬಲ ಜೋರ.
ಸಸಬಾಳ ಊರ ತಮ್ಮ ಜಾಹಿರ.
ನಿಂಗಪ್ಪ ಮುತ್ತಾರು
ಬಂದು ನೆನದಾರ. ತೋ ಹುಡುಗರ ಕೂಡಿ ಹಾಡಿ ಹೇಳವರ. ಸಸಬಾಳ ಬೀರಣ್ಣ ಕವಿಯ ಬರ್ದಾರ.
ಸತ್ಯ ಸಿದ್ದರ ಕಥೆಯ ಕೇಳಾರಿ ಪೂರ. ನಿಂಗಪ್ಪ ಮುತ್ತನ ಜಾತರಿ ಜೋರ. ಸತ್ಯ ಸಿದ್ದರ ಕಥೆಯ ಕೇಳಾರಿ ಪೂರ. ನಿಂಗಪ್ಪ ಮುತ್ತನ ಜಾತರಿ ಜೋರ.